ನಮಸ್ಕಾರ ರೈತ ಬಾಂಧವರೇ, ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬಾಳೆ ಬೆಳೆಗಾರರೇ ಇಲ್ಲಿ ಕೇಳಿ, ಬಾಳೆ ಇಳುವರಿಗಾಗಿ ವರ್ಷ ಪೂರ್ತಿ ಕಾಯ್ತಾ ಇದ್ದೀರಾ? ಬಾಳೆ ಇಳುವರಿ ಕೈಗೆ ಸಿಕ್ಕಾಗ ಮಾರುಕಟ್ಟೆಯಲ್ಲಿ ಬೆಲೆ ಏರುಪೇರು ಆಗ್ತಾ ಇದೆಯಾ? ಬಾಳೆ ಬೆಳೆಗಾಗಿ ಕಾದು ಕಾದು ಆರ್ಥಿಕ ಪರಿಸ್ಥಿತಿ ಚಿಂತಾಜನಕವಾಗಿದೆಯಾ? ಅಷ್ಟು ಯಾಕೆ, ಬಾಳೆ ನಿರ್ವಹಣೆಗೆ ಗೊಬ್ಬರದ ಮತ್ತು ಲೇಬರ್ ಖರ್ಚೆ ಹೆಚ್ಚಾಗ್ಬಿಟ್ಟಿದೆಯಾ? ಒಂದು ಬಾರಿ ಯೋಚಿಸಿ, ನೀವು ಏಕಬಾಳೆ ಬೆಳೆ ಪದ್ಧತಿಯನ್ನ ಆಯ್ಕೆ ಮಾಡ್ಕೊಂಡಿರೋದ್ರಿಂದ ಅಲ್ವಾ ಇಷ್ಟೆಲ್ಲ ಸಮಸ್ಯೆ ಬರ್ತಾ ಇರೋದು. ಸ್ವಲ್ಪ ಜಾಣ್ಮೆಯಿಂದ ಯೋಚಿಸಿ, ಪ್ರತಿ ತಿಂಗಳು ಬಾಳೆ ಇಳುವರಿ ಕೈಗೆ ಸಿಗಬೇಕು, ಪ್ರತಿ ತಿಂಗಳು ನಿಮ್ಮ ಕೈಗೆ ಹಣ ಬರಬೇಕು, ಬಾಳೆ ಇನ್ಕಮ್ ಜೊತೆಗೆ ಬೇರೆ ಬೇರೆ ಬೆಳೆಯ ಲಾಭವೂ ಕೂಡ ಸಿಗಬೇಕು ಅಂತ ಅಂದ್ರೆ ನೀವ್ ಯಾಕೆ ಸಾವಯವ ಕೃಷಿಯಲ್ಲಿ ಗುಂಪು ಬಾಳೆ ಪದ್ಧತಿಯನ್ನ ಅನುಸರಿಸಬಾರದು? ಹೌದು ವೀಕ್ಷಕರೇ, ಈ ಎಲ್ಲ ಸಮಸ್ಯೆ ಪರಿಹಾರಕ್ಕೆ ಇರುವುದು ಒಂದೇ ಒಂದು ಮಾರ್ಗ, ಅದುವೇ ಸಾವಯವ ಕೃಷಿಯಲ್ಲಿ ಗುಂಪು ಬಾಳೆ ಬೆಳೆಯುವ ಕ್ರಮ. ರೈತ ಬಾಂಧವರೇ ಗಮನಹರಿಸಿ ಕೇಳಿ, ಏಕಬಾಳೆ ಬೆಳೆಗೂ ಗುಂಪು ಬಾಳೆ ಬೆಳೆಯುವ ವಿಧಾನಕ್ಕೂ ಬಹಳ ಅಂದ್ರೆ ಬಹಳ ವ್ಯತ್ಯಾಸ ಇದೆ. ಈ ದಿನದ ವಿಡಿಯೋದಲ್ಲಿ ಗುಂಪು ಬಾಳೆನ ಹೇಗೆ ಬೆಳಿಬೇಕು, ಹೇಗೆ ಸರಳವಾಗಿ ನಿರ್ವಹಣೆಯನ್ನ ಮಾಡಬೇಕು, ಈ ಕುರಿತಾದ ಸಂಪೂರ್ಣ ಮಾಹಿತಿಯನ್ನ ನೋಡ್ತಾ ಹೋಗೋಣ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಕಾಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇರುವ ಜಾಗದ ತುಂಬೆಲ್ಲ ಮೂರು ಮತ್ತು ನಾಲ್ಕು, ಐದು ಮತ್ತು ಆರು ಅಡಿ, ಏಳು ಅಡಿ ಅಂತರ ಇಟ್ಕೊಂಡು ಏಕ ಬಾಳೆ ಬೆಳೆಯಲು ಮುಂದಾದಾಗ ಆಗುವ ನಷ್ಟದ ಬಗ್ಗೆ ಮಾಹಿತಿಯನ್ನ ನೋಡ್ತಾ ಹೋಗೋಣ. ಕಡಿಮೆ ಅಂತರದಲ್ಲಿ ಬೆಳೆ ಬೆಳೆದಾಗ ಒಂದು ಬೆಳೆಯಿಂದ ಮತ್ತೊಂದು ಬೆಳೆಯ ನಡುವೆ ಪೋಷಕಾಂಶಕ್ಕಾಗಿ ಪೈಪೋಟಿ ಶುರುವಾಗುತ್ತೆ. ಕಡಿಮೆ ಅಂತರವಿರುವ ಕಾರಣ ಗಾಳಿ ಬೆಳಕಿನ ಪ್ರವೇಶ ಆಗುವುದಿಲ್ಲ. ಸೂಕ್ತ ಗಾಳಿ ಬೆಳಕು ಇಲ್ಲದಿರೋದ್ರಿಂದ ರೋಗಗಳ ಹಾವಳಿ ಕೂಡ ಹೆಚ್ಚಾಗುತ್ತೆ. ತೋಟದ ನಿರ್ವಹಣೆಗೆ ಲೇಬರ್ಗಳ ಮೇಲೆ ಅವಲಂಬನೆಯಾಗಬೇಕು. ನೀವು ಕೂಡ ಮಾಡೋ ಕೆಲಸ ಎಲ್ಲ ಬಿಟ್ಬಿಟ್ಟು ತೋಟದ ಕಡೆಗೆ ಚಿಂತೆ ಮಾಡಬೇಕು. ನೀವು ಅಂದುಕೊಂಡ ಹಾಗೆ ಕಡಿಮೆ ಅಂತರ ಕೊಟ್ಬಿಟ್ರೆ ಹೆಚ್ಚು ಗಿಡ ಕೂರುತ್ತೆ, ಹೆಚ್ಚು ಇಳುವರಿ ಬರುತ್ತೆ ಅಂತ ಅಂದ್ಕೊಂಡಿರೋದು ಶುದ್ಧ ಸುಳ್ಳು. ಇಷ್ಟೆಲ್ಲ ಸಮಸ್ಯೆ ಇದ್ದಾಗ ಅದು ಹೇಗೆ ಇಳುವರಿ ಹೆಚ್ಚಾಗಿ ಬರುತ್ತೆ? ವರ್ಷ ಪೂರ್ತಿ ಕಾದ ನಂತರ ಇಳುವರಿ ಸಿಕ್ಕಾಗ ಮಾರುಕಟ್ಟೆಯಲ್ಲಿ ದಿಢೀರಂತ ಬೆಲೆ ಕುಸಿತ ಆದ್ರೆ ರೈತ ಜೀವನ ನಡೆಸೋದು ಹೇಗೆ ಹೇಳಿ? ಅದಕ್ಕಾಗಿ ರೈತರು ಗುಂಪು ಬಾಳೆ ಬೆಳೆಯುವ ಕ್ರಮವನ್ನ ಅನುಸರಿಸುವುದು ಉತ್ತಮ. ಹಾಗಾದ್ರೆ ಗುಂಪು ಬಾಳೆ ಬೆಳೆಯೋದ್ರಿಂದ ಆಗುವ ಉಪಯೋಗ ಏನು ನೋಡ್ತಾ ಹೋಗೋಣ. ಗುಂಪು ಬಾಳೆ ಬೆಳೆಯೋದ್ರಿಂದ ಆಗುವ ಲಾಭ ಒಂದಾ ಎರಡ? ಗುಂಪು ಬಾಳೆ ಬೆಳೆಯುವಾಗ ಹದಿನೈದು ಅಡಿ ಅಥವಾ ಇಪ್ಪತ್ತು ಅಡಿ ಅಂತರ ಕೊಟ್ಟಿರೋದ್ರಿಂದ ಅಂತರ ಹೆಚ್ಚಾಗಿರುತ್ತೆ. ಇಲ್ಲಿ ಇಲ್ಲಿ ಒಂದು ಬಾಳೆಯಿಂದ ಮತ್ತೊಂದು ಬಾಳೆ ಬೆಳೆಯ ನಡುವೆ ಪೋಷಕಾಂಶಕ್ಕಾಗಿ ಯಾವುದೇ ಪೈಪೋಟಿ ಇರೋದಿಲ್ಲ. ಗಾಳಿ ಬೆಳಕಿನ ಪ್ರವೇಶ ಸಮೃದ್ಧವಾಗಿರೋದ್ರಿಂದ ಕೀಟ ಮತ್ತು ರೋಗಗಳ ಹಾವಳಿ ಕಡಿಮೆ ಇರುತ್ತೆ. ಐದರಿಂದ ಆರು ಮರಿ ಬಿಟ್ಟಿರೋದ್ರಿಂದ ವರ್ಷದಲ್ಲಿ ನೀವು ಐದರಿಂದ ಆರು ಬಾರಿ ಫಸಲನ್ನ ಪಡೆಯಬಹುದು. ಮಾರುಕಟ್ಟೆಯಲ್ಲಿ ಬೆಲೆ ಇದ್ದಾಗಲೂ ಬೆಲೆ ಕುಸಿತವಾದಾಗಲೂ ನಿಮ್ಮ ಬಳಿ ಇಳುವರಿಯಂತೂ ಇದ್ದೇ ಇರುತ್ತೆ. ನಿರ್ವಹಣೆ ವೆಚ್ಚವೂ ಕೂಡ ಕಡಿಮೆ, ಲೇಬರ್ ಸಮಸ್ಯೆ ಇರೋದೇ ಇಲ್ಲ. ಈ ಸುಲಭ ವ್ಯವಸಾಯದ ಮೂಲಕ ಬಾಳೆ ಬೆಳೆದ್ರೆ ಹತ್ತರಿಂದ ಹದಿನೈದು ವರ್ಷವೂ ಆರೋಗ್ಯವಾಗಿ ನಿಮಗೆ ಇಳುವರಿ ನೀಡುತ್ತೆ. ಅಂತರ ಹೆಚ್ಚು ಕೊಟ್ಟಿರೋದ್ರಿಂದ ಬಾಳೆಯ ಮಧ್ಯೆ ಅಂತರ ಬೆಳೆಗಳನ್ನ ಬೆಳೆದು ಆರ್ಥಿಕ ಸುಸ್ಥಿರತೆಯನ್ನ ಕಾಪಾಡ್ಕೊಳ್ಬಹುದು. ಸಮಗ್ರ ಬೆಳೆ ಬೆಳೆಯುವ ಮೂಲಕ ಭೂಮಿಯನ್ನ ಫಲವತ್ತಾಗಿಸಿ ಇಡಬಹುದು. ಹಾಗೆ ನೀವು ಪ್ರತಿ ದಿನವೂ ಬಾಳೆಯ ಬಗ್ಗೆ ಯೋಚನೆ ಮಾಡದೆ ನಿಶ್ಚಿಂತೆಯಿಂದ ಇರಬಹುದು. ಇದಿಷ್ಟು ಗುಂಪು ಬಾಳೆ ಬೆಳೆಯುವ ಕ್ರಮದ ಅನುಕೂಲಗಳು. ಈಗ ಹೇಗೆ ಗುಂಪು ಬಾಳೆಯನ್ನ ಬೆಳೆಯಬೇಕು ಮತ್ತು ಅದರ ನಿರ್ವಹಣೆ ಹೇಗಿರಬೇಕು ನೋಡ್ತಾ ಹೋಗೋಣ. ರೈತ ಬಾಂಧವರೇ, ನೀವು ಬಾಳೆ ಬೆಳೆಯಲು ಸಿದ್ಧರಾದಾಗ ಒಂದೆರಡು ತಿಂಗಳು ಪೂರ್ವದಲ್ಲೇ ಭೂಮಿಯನ್ನ ಸಿದ್ಧತೆ ಮಾಡಿಕೊಳ್ಳಿ. ಯಾವ್ದಾದ್ರೂ ದ್ವಿದಳ ಧಾನ್ಯವೋ ಅಥವಾ ಸೆಣಬಿನ ಬೀಜವನ್ನ ತೋಟದಲ್ಲಿ ಎರಚಿ. ಹೂ ಬಿಡುವ ಮುನ್ನ ರೌಟರ್ನಿಂದ ಅಲ್ಲೇ ಮಲ್ಚ್ ಮಾಡಿಬಿಡಿ. ನಂತರ ಹದಿನೈದು ಅಡಿಗೆ ಒಂದು ಕುಣಿ ತೆಗೀರಿ. ಅದು ಎರಡು ಅಡಿ ಅಗಲ, ಎರಡು ಅಡಿ ಆಳದಂತೆ ಗುಂಡಿಯನ್ನ ತೆಗಿಬೇಕು. ಅದರಲ್ಲಿ ಮೂವತ್ತು ಕೆಜಿಯಷ್ಟು ಕೊಟ್ಟಿಗೆ ಗೊಬ್ಬರ, ಒಂದು ಕೆಜಿ ಬೇವಿನ ಹಿಂಡಿ ಮತ್ತು ಹೊಂಗೆ ಹಿಂಡಿಯನ್ನ ಹಾಕಿ ಒಂದು ಪದರಿನಷ್ಟು ಮಾತ್ರ ಮಣ್ಣನ್ನ ಮುಚ್ಚಿ ಇಡಿ. ನಂತರ ಅದಕ್ಕೆ ನೀರು ಬಿಡಿ. ಜೈವಿಕ ಚಟುವಟಿಕೆ ಚೆನ್ನಾಗಿ ನಡೆದು ಗೊಬ್ಬರ ಕಳಿತಿರುತ್ತೆ. ಆಗ ಹತ್ತರಿಂದ ಹನ್ನೆರಡು ದಿನ ಬಿಟ್ಕೊಂಡು ಆರೋಗ್ಯಕರ ಸಸಿಯನ್ನ ತಂದು ಬೀಜೋಪಚಾರ ಮಾಡಿ ಸಸಿ ನಾಟಿ ಮಾಡಿ. ಇಲ್ಲಿ ಸಸಿಗಳ ಆಯ್ಕೆ ಮತ್ತು ಬೀಜೋಪಚಾರಕ್ಕೆ ಹೆಚ್ಚು ಒತ್ತನ್ನು ಕೊಡಬೇಕಾಗತ್ತೆ ರೈತ ಬಾಂಧವರೇ. ನೀವು ಸಾಮಾನ್ಯ ಸಸಿಗಳನ್ನ ತಂದು ನಾಟಿ ಮಾಡುವುದಕ್ಕಿಂತ ಟಿಶ್ಯೂ ಕಲ್ಚರ್ ಸಸಿಯನ್ನ ನಾಟಿ ಮಾಡಿದ್ರೆ ಉತ್ತಮ. ಯಾಕಂದ್ರೆ ಅವರು ವೈಜ್ಞಾನಿಕ ಕ್ರಮದಲ್ಲಿ ಬೆಳೆಸಿರೋದ್ರಿಂದ ರೋಗಗಳ ಹಾವಳಿ ಕಡಿಮೆ ಇದ್ದು ಸಸಿಗಳ ಆರೋಗ್ಯವೂ ಕೂಡ ಸದೃಢವಾಗಿರುತ್ತದೆ. ತಂದ ಸಸಿಗಳಿಗೆ ಬೀಜೋಪಚಾರ ಮಾಡಲೇಬೇಕು. ಇಲ್ಲವಾದಲ್ಲಿ ಮಣ್ಣಿನ ಮೂಲಕವೋ ಅಥವಾ ಇನ್ಯಾವುದರ ಮೂಲಕವೋ ಹರಡುವ ರೋಗಗಳ ಹಾವಳಿಯಿಂದ ತಪ್ಪಿಸಿಕೊಳ್ಳಲು ಸಸಿಗಳಿಗೆ ಬೀಜೋಪಚಾರ ಜೀವರಕ್ಷಕದಂತೆ ಬೀಜೋಪಚಾರ ಕೆಲಸ ಮಾಡುತ್ತೆ. ಇದಾದ ನಂತರ ಬಾಳೆಗೆ ಅವಶ್ಯಕತೆ ಇದ್ದಾಗ ಮಾತ್ರ ನೋಡಿಕೊಂಡು ನೀರು ಕೊಡಬೇಕು. ಅನಾವಶ್ಯಕವಾಗಿ ನೀರು ಕೊಡಬೇಡಿ. ಭೂಮಿ ತಂಪಾದಾಗ ರೋಗಗಳ ಹಾವಳಿ ಕೂಡ ಹೆಚ್ಚಾಗ್ಬಿಡುತ್ತೆ. ನಂತರ ಬಂದ ಮರಿಗಳನ್ನ ಕಟ್ ಮಾಡದೆ ಐದರಿಂದ ಆರು ಮರಿಗಳನ್ನ ಬಿಟ್ಬಿಡಿ ಸಾಕು. ನಂತರ ಯಾವ ಕಂದದಲ್ಲಿ ಗೊನೆ ಬಿಡುತ್ತೋ ನೋಡಿ, ಗೊನೆ ಕಟ್ ಮಾಡಿದ ಮೇಲೆ ಒಂದು ಐದು ಫೀಟ್ನಷ್ಟು ಎತ್ತರದಲ್ಲಿ ಕಟ್ ಮಾಡಿ, ಕಟ್ ಮಾಡಿದ ಎಲೆ ಕಾಂಡವನ್ನ ಗಿಡದ ಬುಡಕ್ಕೆ ಹಾಕ್ಬಿಡಿ. ನಂತರ ಕಟ್ ಮಾಡಿದ ಕಂದದಲ್ಲಿ ಪೋಷಕಾಂಶವೆಲ್ಲ ಮಣ್ಣಿಗೆ ಸೇರಿ ಮತ್ತೊಂದು ಕಾಂಡ ಹೀರಿಕೊಂಡು ಗೊನೆ ಕೊಡುತ್ತೆ. ಹೀಗೆ ಮಾಡ್ತಾ ಹೋಗಿ ವರ್ಷ ಪೂರ್ತಿ ಬಾಳೆ ಇಳುವರಿ ಪಡಿತೀರಾ. ವರ್ಷದಲ್ಲಿ ಒಮ್ಮೆ ಒಂದೊಂದು ಗುಂಪು ಬಾಳೆ ಸೆಟ್ಗೆ ಮೂವತ್ತು ಕೆಜಿಯಷ್ಟು ಕೊಟ್ಟಿಗೆ ಗೊಬ್ಬರ, ಒಂದು ಕೆಜಿ ಬೇವಿನ ಹಿಂಡಿ, ಹೊಂಗೆ ಹಿಂಡಿಯನ್ನ ಕೊಡಿ. ಬಾಳೆ ಹತ್ತು ವರ್ಷಕ್ಕಿಂತ ಹೆಚ್ಚು ಕಾಲ ನಿಮ್ಮ ತೋಟದಲ್ಲಿ ಆರೋಗ್ಯಕರವಾಗಿ ವರ್ಷ ಪೂರ್ತಿ ನಿಮಗೆ ಬಾಳೆ ಇಳುವರಿಯನ್ನ ಕೊಡಲು ಸದೃಢವಾಗಿರುತ್ತೆ. ರೈತರು ಹೆಚ್ಚು ಸಸಿಯನ್ನ ತಂದು ತೋಟದ ತುಂಬೆಲ್ಲ ಬಾಳೆ ಬೆಳೆಯುವುದಕ್ಕಿಂತ ಈ ರೀತಿ ಗುಂಪು ಬಾಳೆ ಬೆಳೆದು ಹೆಚ್ಚು ಮರಿಗಳನ್ನ ಬಿಟ್ಟು ಉತ್ತಮ ಇಳುವರಿಯನ್ನ ಪಡೆಯುವುದೇ ಲೇಸು. ಹಾಗೆ ಅಂತರ ಬೆಳೆ ಬೆಳೆದು ಸುಸ್ಥಿರ ಕೃಷಿ ಮಾಡೋದ್ರಿಂದ ರೈತರ ಬಾಳನ್ನ ಬಾಳೆ ಬೆಳಗುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ ರೈತ ಬಾಂಧವರೇ. ಮತ್ತೊಂದು ವಿಶೇಷ ವಿಚಾರದೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.